ಹಂಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ರಾಮಾಯಣದಲ್ಲಿ ರಾವಣನ ಮಗನಾದ ಇಂದ್ರಜಿತಿನಿಂದ ಗಾಯಗೊಂಡ ಲಕ್ಷ್ಮಣನನ್ನು ಉಳಿಸೋದಕ್ಕೆ ಹನುಮಂತನು ದ್ರೋಣಗಿರಿ ಪರ್ವತವನ್ನು ಎತ್ಕೊಂಡು ಬರ್ತಾ ಇರುವಾಗ ಆ ಪರ್ವತದಿಂದ ಒಂದು ಭಾಗ ಭೂಮಿಗೆ ಬಿದ್ದು ಆ ಬಿದ್ದಂತಹ ಭಾಗ ಪುಣ್ಯಕ್ಷೇತ್ರವಾಗಿ ನಿಲ್ತದೆ ಅಂತ ಹೇಳಿದರೆ ಇಮ್ಯಾಜಿನ್ ಮಾಡ್ಕೊಳ್ಬೋದಾ? ಎಸ್, ಇಮ್ಯಾಜಿನೇಷನ್ ಮಾಡ್ಕೊಳ್ಬೋದು. ಅಂತಹ ಒಂದು ಪ್ಲೇಸ್ಗೆ ನಾವಿವತ್ತು ಬಂದಿದ್ದೇವೆ. ಬನ್ನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದಾರೆ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಸಖತ್ತಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬಂದಿದ್ದೇನೆ ಶ್ರೀ ಕ್ಷೇತ್ರ hanumagiri. Let's welcome to the Shri ಕ್ಷೇತ್ರ hanumagiri. ಗುರು, ನೀವಿಲ್ಲಿ ನೋಡ್ಬೋದು, ರಾಮಾಯಣದ ಪ್ರತಿಯೊಂದು ಅಂಶಗಳನ್ನು ಈ ರೀತಿ ಬರೆದಿದ್ದಾರೆ. ಗುರು, ಈ ದೇವಸ್ಥಾನದಲ್ಲಿ ಹನುಮಂತನು ಪಂಚಮುಖಿಯಾಗಿ ನೆಲೆಸಿದ್ದಾನೆ. ಪಂಚಮುಖಿ ಹನುಮಂತನನ್ನು ನೋಡ್ತೀರಾ ನೋಡಿ ಈಗ. ಗೈಸ್, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಟಾಟಾ, ಬೈ.